ಇವತ್ತು ನಮ್ಮ ಕೋಲಾರಲ್ಲಿ ಆ K C valley ನೀರು ಆ ಕೆರೆಗಳಿಗೆ ಬರದೇ ಇದ್ದಿದ್ರೆ ನಾವು ಇನ್ನು ಏನು ಗತಿ ಆಗ್ತಾ ಇದ್ವೋ ಹೇಳೋಕ್ಕಾಗೋದಿಲ್ಲ. ಊರು ಬಿಟ್ಟೆಲ್ಲ ಓಡೋಗ್ಬಿಡ್ಬೇಕಾಗಿತ್ತು ಇಲ್ಲಿಂದ ಎಲ್ಲರೂ. ಆ ಪರಿಸ್ಥಿತಿ ಬರ್ತಾ ಇತ್ತು. ಅದು ಕೆರೆಗಳು ಬಂದಿರೋದ್ರಿಂದ ಕೆರೆಗಳು ರೀಚಾರ್ಜ್ ಆಗಿ ಆ ಕೆರೆಗಳಿಂದ ಭೂಮಿನಲ್ಲಿ ಫಿಲ್ಟರ್ ಆಗಿ ಇವಾಗ ಬೋರ್ಗಳಿಗೆಲ್ಲ ನೀರು ಬಂದು ಆ ನೀರು ಜನಗಳು ಕುಡಿಯೋಕೆ ಆಗ್ತಾ ಇದೆ. ಭೂಮಿನಲ್ಲಿ ಒನ್ಸ್ ಹೋಗಿ ಅದು ಫಿಲ್ಟರ್ ಆದರೆ ಅದು ಒರಿಜಿನಲ್ ಮಿನರಲ್ ವಾಟರ್ ಅದು. ಅದಕ್ಕಿಂತ ದೊಡ್ಡ ಮಿನರಲ್ ವಾಟರ್ ಯಾವುದೂ ಇಲ್ಲ. ಅದು ಒಂದು ನೀವು ಕ್ಲೀನಾಗಿ ಇದೊಂದು K C valley ಹೊಂದಿರೋದ್ರಿಂದ ನಾವು ಸ್ವಲ್ಪ ಬಚಾವ್ ಆಗ್ತೀವಿ. ಮಾಡಿಕೊಂಡು ಆ ಸುತ್ತಮುತ್ತಲ ಹಳ್ಳಿಗಳಲ್ಲಿ ಇರೋರಿಗೆ ನಾವು ಆ ರೈತರಿಗೆ ಆ ಹಸುಗಳಿಗೆ ಅಲ್ಲೇ ಕೊಡೋಣ. ಅದನ್ನು ಫೈಂಡ್ ಔಟ್ ಮಾಡುವಂಥ ಜವಾಬ್ದಾರಿನೂ ಇವತ್ತೇನು ನೀವು ಫೈಂಡ್ ಔಟ್ ಮಾಡಿ ಹೇಳಿದ್ದೀರಾ, ಆ ಫೈಂಡ್ ಔಟ್ ಮಾಡುವಂಥ ಜವಾಬ್ದಾರಿನೂ ಸೆಕ್ರೆಟರೀಸು, ರೆವಿನ್ಯೂ ಇನ್ಸ್ಪೆಕ್ಟರ್ ಮೆಸೇಜನ್ನು ಪಾಸ್ ಮಾಡಿ. ರೆವಿನ್ಯೂ ಇನ್ಸ್ಪೆಕ್ಟರ್ ಸೆಕ್ರೆಟರೀಸು ತಹಸೀಲ್ದಾರ್ ಮೆಸೇಜ್ ಕೊಟ್ಟರೆ ಅವ್ರು ಇವಾಗ ಮಾತಾಡ್ತಾರೆ, ಇವಾಗ ಏನು ಮಾಡ್ತಾರೆ, ಪಿ ಡಿ ಓಸ್ ಮಾತಾಡ್ತಾರೆ. ಈ ಲಿಂಕು ಇರಬೇಕು. ಈ ನಮಗೆ ಈ ನೀರು ಈ ಅಭಾವ ಇರೋದ್ರಿಂದ ಈ ಲಿಂಕನ್ನು ಎಲ್ಲರೂ ನಾವು ಲಿಂಕ್ ಮಾಡ್ಕೊಂಡಿರ್ಬೇಕು, ಒಬ್ರಿಗೊಬ್ರು ಲಿಂಕಲ್ಲಿ ಇರಬೇಕು. ನಾನು ಎವ್ರಿ ಡೇ ಬಂದ್ಬಿಟ್ಟು ತಹಸೀಲ್ದಾರ್ಗೆ, ಇ ಒಗೆ ಎಲ್ರಿಗೂ ನಾವು ಮಾತಾಡ್ತಾ ಇದ್ದೀವಿ, ಟಾಸ್ಕ್ ಫೋರ್ಸ್ ಮೀಟಿಂಗ್ಸ್ ಮಾಡ್ತಾ ಇದ್ದೀವಿ. ಇದರಲ್ಲಿ ಏನು ಮಾಡಬೇಕು, ಹೆಂಗೆ ಮಾಡಬೇಕು ಅನ್ನೋದನ್ನೆಲ್ಲ ನಾವು ಪ್ಲ್ಯಾನ್ ಮಾಡ್ತಾ ಇದ್ದೀವಿ. ಯಾರು ನೀವು ಈ ಒಂದು ವಿಚಾರದಲ್ಲಿ ಯಾರೇನಾದರೂ ಸ್ವಲ್ಪ ಎಡವಟ್ಟು ಮಾಡಿ ಹಿಂದೆ ಹೋಗಿ ನಿಮ್ಮ ಮೇಲೆ ಕಂಪ್ಲೇಂಟ್ಸ್ ಬಂದರೆ ನಿಜವಾಗ್ಲೂ ನಾವು ಸುಮ್ಮನೆ ಇರೋದಿಲ್ಲ. ಇದು ತುಂಬ ಬರ ಆಗಿದೆ. ಇವತ್ತು ಟೋಟಲ್ ಬ್ಯಾಂಗ್ಳೂರ್ ಶಟ್ಡೌನ್, ವಾಟ್ರಲ್ಲಿ ಶಟ್ಡೌನ್ ಆಗೋಗ್ಬಿಟ್ಟಿದೆ. ಬೆಂಗಳೂರಲ್ಲಿ ಎಲ್ಲೂ ನೀರಿಲ್ಲ. ಏನು ಪರಿಸ್ಥಿತಿ ಆದರೂ ಕೊಡೋಕ್ಕಾಗ್ತಾ ಇಲ್ಲ. ಇವತ್ತು ನಮ್ಮ ಕೋಲಾರಲ್ಲಿ ಆ K C valley ನೀರು ಆ ಕೆರೆಗಳಿಗೆ ಬರದೇ ಇದ್ದಿದ್ರೆ ನಾವು ಇನ್ನು ಏನು ಗತಿ ಆಗ್ತಾ ಇದ್ವೋ ಹೇಳೋಕ್ಕಾಗೋದಿಲ್ಲ. ಊರು ಬಿಟ್ಟೆಲ್ಲ ಓಡೋಗ್ಬಿಡ್ಬೇಕಾಗಿತ್ತು ಇಲ್ಲಿಂದ ಎಲ್ಲರೂ. ಆ ಪರಿಸ್ಥಿತಿ ಬರ್ತಾ ಇತ್ತು. ಅದು ಕೆರೆಗಳು ಬಂದಿರೋದ್ರಿಂದ ಕೆರೆಗಳು ರೀಚಾರ್ಜ್ ಆಗಿ ಆ ಕೆರೆಗಳಿಂದ ಭೂಮಿನಲ್ಲಿ ಫಿಲ್ಟರ್ ಆಗಿ ಇವಾಗ ಬೋರ್ಗಳಿಗೆಲ್ಲ ನೀರು ಬಂದು ಆ ನೀರು ಜನಗಳು ಕುಡಿಯೋಕೆ ಆಗ್ತಾ ಇದೆ. ಭೂಮಿನಲ್ಲಿ ಒನ್ಸ್ ಹೋಗಿ ಅದು ಫಿಲ್ಟರ್ ಆದರೆ ಅದು ಒರಿಜಿನಲ್ ಮಿನರಲ್ ವಾಟರ್ ಅದು. ಅದಕ್ಕಿಂತ ದೊಡ್ಡ ಮಿನರಲ್ ವಾಟರ್ ಯಾವುದೂ ಇಲ್ಲ. ಅದು ಒಂದು ನೀವು ಕ್ಲೀನಾಗಿ ಇದೊಂದು K C valley ಹೊಂದಿರೋದ್ರಿಂದ ನಾವು ಸ್ವಲ್ಪ ಬಚಾವ್ ಆಗ್ತೀವಿ. ಆದ್ರೂ ತೇರಲ್ಲಿ ಬೆಟ್ಟಕ್ಕೆ ಇವಾಗ ಟ್ಯಾಂಕರಲ್ಲಿ ನೀರು ಹೊಡಿತಾ ಇದ್ದಾರೆ, ಕರೆಕ್ಟಾ? ಹೌದು ಸರ್. ಟ್ಯಾಂಕರಲ್ಲಿ ಹೋಗ್ತಾ ಇದೆಯಲ್ಲ ನೀರು?
ಇಲ್ಲಾಂದ್ರೆ.